ದರ್ಶನ್ಗೂ ಬೇಲಾದ್ರೆ ಅಂತ ಚಾನ್ಸಸ್ ಎಲ್ಲ ಇರುತ್ತೆ, ಏನ್ ಬೇಕಾದ್ರೂ ಟ್ಯಾಂಪರಿಂಗ್ ಮಾಡ್ಬೋದು,
ಅಂತ ಚಾನ್ಸಸ್ ಓ ಈಗ ಫಾರ್ ಎಕ್ಸಾಂಪಲ್ ಈಗ 164 60 ಸ್ಟೇಟ್ಮೆಂಟ್ ಆಗಿದೆಯಲ್ಲ, ಆ ಪರ್ಸನ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ, ಏನಪ್ಪ ಏನು ಮಾಡ್ಬಿಟ್ಟಿಯಲ್ಲ, ಇಲ್ಲ ಅವ್ನು ಮಾಡೋದಿಲ್ಲ, ಬೇಕಾ ಅವ್ನು ಕಳಿಸ್ತಾನೆ ಬೇರೆಯವ್ರಿಗೆ, ದರ್ಶನ್ ಮೇಲೆ ಮುಂದೆ ಕಷ್ಟ ಆಗುತ್ತಲ್ಲೋ ನಿನಗೆ 164 ಹೇಳ್ಬಿಡಿದೆ, ಹಾಂ ಹೇಗೆ ಹೀಗೆ ಹೇಳ್ಬಾರಪ್ಪ, ಏನೋ ಮಾಡಿದ್ರು 164 ಮ್ಯಾಜಿಸ್ಟ್ರೇಟ್ ಮುಂದೆ ಹೇಳೋ ಅಂತ ಹೇಳಿದ್ರೆ ಹೇಳ್ಬಿಟ್ವಿ, ಆದರೆ ನಾವು ಮಾಡಿಲ್ಲ ಸರ್, ನನಗೆ ಗೊತ್ತಿಲ್ಲ ಏನಾಯಿತು ಅಂತ ಹೇಳುತ್ತೆ.
ಚೇಲಗಳನ್ನು ಕಳಿಸ್ತಾರೆ.
ಆಗೇನಾಗುತ್ತೆ ಅಂತ ಹೇಳಿದ್ರೆ ಎವಿಡೆನ್ಸು 164 ಎವಿಡೆನ್ಸ್ ಕೊಡುವಾಗ ಅವನು ಕರೆಕ್ಟಾಗಿ whatever he has told before the magistrate should be given, because the magistrate who recorded the statement of the person, he becomes the witness. Magistrate ಕರೆಸ್ತಾರೆ ಕೋರ್ಟಲ್ಲಿ, ಸೆಷನ್ಸ್ ಕೋರ್ಟಲ್ಲಿ, ಏನು ನೀವು 164 ಮಾಡಿದ್ರೆ ಇವನಿಗೆ, ಹೌದು ಸರ್, ಏನೇನು ಮಾಡಿದ್ರೆ ಅಂತ ಅವನು ಎಲ್ಲ ಓದ್ತಾನೆ ಹೀಗೀಗೆಲ್ಲ. ಆಗ ನಾವೇನು ಮಾಡ್ತೀವಿ, ಪ್ರಾಸಿಕ್ಯೂಟರ್ ಏನು ಮಾಡ್ತಾರೆ, ಒಂದೊಂದು ಸೆಂಟೆನ್ಸನ್ನು ಓದ್ತಾರೆ. ನೀನು ಇವ್ರ ಮುಂದೆ ಹಿಂಗೆ ಹೇಳಿದೆ, ಮ್ಯಾಜಿಸ್ಟ್ರೇಟ್ ಮುಂದೆ ಹೀಗೆ ಹೇಳಿದೆ ಹೀಗೆ ಹೇಳಿದೆ ಅಂತ, ಹೌದು ಸರ್ ಅಂತ ಹೇಳಬೇಕು, ಇಲ್ಲ ಇಲ್ಲ ಸರ್ ಅಂತ ಹೇಳಬೇಕು ಎರಡರಲ್ಲಿ.
ಎರಡು ಆಪ್ಷನ್.
ಅವನೇನು ಮಾಡ್ತಾನೆ, ಯಾವಾಗ ದುಡ್ಡು ಗಿಡ್ಡು ಎಲ್ಲ ತೊಗೊಂಡ್ಬಿಟ್ಟಿದ್ದಾನೆ ಅವನು, ಆಗ ಇಲ್ಲ ಸರ್ ಹೇಳಿಲ್ಲ ಅಂತ ಹೇಳಿದೆ. ಆಗ ಜಡ್ಜ್ ಏನು ಮಾಡ್ತಾರೆ, trial judge you stand there ಅಂತ ಹೇಳಿದೆ, ಇವನಿಗೆ ಕರೆಸ್ತಾರೆ ಶಿರ್ಸೆದಾರಿಗೆ ಕರೆಸಿದೆ. 192 IPCನಲ್ಲಿ is giving a false information to the court ಅಂತ ಹೇಳಿದೆ, ಅವನ ಕೇಸ್ ರಿಜಿಸ್ಟರ್ ಮಾಡಿಸಿ ಅಂತ ಹೇಳಿದೆ, ಅಲ್ಲೇ ಕೇಸ್ ರಿಜಿಸ್ಟರ್ ಆಗ್ಬಿಡುತ್ತೆ, ಅರೆಸ್ಟ್ ಆಗ್ಬಿಡುತ್ತೆ ಅವನಲ್ಲಿ.
ಓಕೆ ಓಕೆ ಹಾಂ
2 years ಒಳಗಡೆ ಹೋಗ್ಬೇಕು, ಇದರಲ್ಲಿ ಎಸ್ಕೇಪ್ ಆದರೆ ಅದರಲ್ಲಿ ಎಸ್ಕೇಪ್ ಆಗೋಕ್ಕಾಗಲ್ಲ. ಹಾಂ, ಇಮಿಡಿಯೇಟ್ ಆಗಿ ಅವನಿಗೆ ಅರೆಸ್ಟ್ ಆಗ್ಬಿಡುತ್ತೆ ಅಲ್ಲಿ.
ಓಕೆ
ಅವನ ಮೇಲೆ ಒಂದು ಕೇಸೆಲ್ಲ ರಿಜಿಸ್ಟರ್ ಆಗಿದೆ, ಹೀಗಾಗುತ್ತೆ, ಅದಕ್ಕೆ ಅವನಿಗೂ ಹೆದರ್ಕೊಂಡು ಬಿಡ್ತಾನೆ. ನೋಡೋಣ, it depends upon the advocate who is ನಾವು ಟ್ರಯಲ್ಗೆ ಯಾರು ಅಡ್ವೊಕೇಟ್ ಬರ್ತಾರೆ, like CV Nagesh, a famous lawyer in Karnataka, ಅವ್ರು ಬರ್ತಾರೋ ಯಾರು ಬರ್ತಾರೋ ಗೊತ್ತಿಲ್ಲ. ಆಗ ಅವರು ಟ್ಯಾಪಲ್ ಮಾಡ್ತಾರೆ, ಹೀಗೆಲ್ಲ ಎಲ್ಲ ನೀನು ಸುಳ್ಳು ಹೇಳಿದೆ, ಹಾಗೆ ಹೇಳಿದೆ, ಹೀಗೆ ಹೇಳಿದೆ, ನೀನು ದುಡ್ಡು ಕೊಟ್ಟರು ಅದಕ್ಕೆ ಹೇಳು ಅಂತ ಹೇಳಿ. ಹಾಗೆಲ್ಲ ಯಾವುದಕ್ಕೂ ಅವನು ಬಗ್ದಿರ ಅವನು 164 ಅಡ್ಮಿಟ್ ಮಾಡ್ದಂದ್ರೆ ಇವ್ರಿಗೆ ಕಷ್ಟ ಆಗ್ಬಿಡುತ್ತೆ.
ಓಕೆ. ಅವನೇನಾದ್ರೂ ಉಲ್ಟಾ ಹೊಡೆದು ಬಿಟ್ಟ ಅಂದ್ರೆ darshan ಪ್ಲಸ್ ಆಗೋಕೆ ಶುರುವಾಗುತ್ತೆ,
ಉಲ್ಟಾ ಹೊಡೆದ್ಬಿಟ್ರೆ ಒಂದು ಉಲ್ಟಾ ಹೊಡೆದ್ರೆ ದರ್ಶನ್ಗೆ ಫೇವರ್ ಆಗಿರುತ್ತೆ, ಉಲ್ಟಾ ಹೊಡೆದ್ರೆ ಅವನಿಗೆ ಅವನೇ ಹಗ್ಗ ಹಾಕೊಂಡು
ಅವನ್ ಜೈಲಿಗೆ ಹೋಗ್ಲೇಬೇಕಾಗತ್ತೆ. False information.
False information give 192 IPCನಲ್ಲಿ ಅವನಿಗೆ 2 years conviction on the spot ಕೊಟ್ಬಿಡ್ತಾರೆ ಅಷ್ಟೇ.
Okay. ಅಲ್ಲ, ಈಗ darshan ಫ್ಯಾಮಿಲಿ ಕಡೆಯವರು, ಅಂದ್ರೆ darshan ಚೇಲಗಳು ನಿಮ್ ಫ್ಯಾಮಿಲಿಗೆ ಹೆಲ್ಪ್ ಮಾಡ್ತೀವಿ ಹಂಗೆ ಹಿಂಗೆ ಅಂತೇಳಿ ಹೋಗಿ 2 ವರ್ಷ ಇದ್ದು ಬಿಡು.
ನೀವು ಫ್ಯಾಮಿಲಿ ಗಿಮಿಲಿ ನೋಡಿ ಸರ್, ನಾನು ಈಗ 164ಅಲ್ಲಿ ಕೊಟ್ಟಿರೋದು ನಿಜ. ಈಗ ನಾನು ನೀವು ಹೇಳ್ತಾ ಇದ್ದೆ ಬರ್ತಾ ಇದ್ರೆ ನನಗೆ ಒಂದು ವಿಜಯನಗರದಲ್ಲಿ ಒಂದು ಮನೆ ಕೊಡಿಸ್ಬಿಡಿ, ನಾನು ನಿಮಗೆ ಹಾಂ ಇದು ಮಾಡಿಸ್ತೇನೆ ಸರ್.
2 ವರ್ಷ ಹೋದ್ರೊಡ್ಡಿಲ್ಲ.
ಎಲ್ಲಿ? ವಿಜಯನಗರದಲ್ಲಿ. It cost more than lakhs together sir.
ಹೌದು.
ನನಗೊಂದು ಮನೆ ಕೋರ್ಬಂಗದಲ್ಲಿ ಕೊಡಿಸ್ಬಿಡಿ ಸರ್. ಏನು ಮಾಡೋದು, ನಾನು ಬಡವ, ನಾನು ಅಲ್ಲಿ ಇಲ್ಲಿ ಬ್ಯಾಗ್ಗಳು ಅದು ಇದು ಮಾರ್ಕೊಂಡಿದ್ದೀವಿ ಅಂತ ಹೇಳಿದೆ. In one of the case wherein has become 164ಅಲ್ಲಿ ಆಗಿತ್ತು, ಅವನಿಗೆ ಟ್ಯಾಪ್ ಮಾಡೋಕ್ಕೆ ಹೋದರು ಅಂದರೆ, ಸರ್ ವಿಜಯನಗರದಲ್ಲಿ ಒಂದು ಮನೆ ಕೊಡಿಸ್ಬಿಡಿ ಸರ್, ಬೇರೆ ಏನು ಬೇಡ ಸರ್, ನಾನು ಏನೋ ಇದ್ರ ಹತ್ರ ರಸಲ್ ಮಾರ್ಕೆಟು ಸಿಟಿ ಮಾರ್ಕೆಟ್ ಹತ್ರ ಬ್ಯಾಗ್ಗಳು ನಾನು ಮಾರ್ಕೊಂಡಿರ್ತೀನಿ ಸರ್ ಅಂದರೆ ವೇರ್ it stands. ಅದು ಮಾಡಿಕೊಡಿ ನೀವು, ನಾನು ನಿಮ್ಮ ಕೋರ್ಟಲ್ಲಿ ಏನು ಬೇಕಾದ್ರೂ ಹೇಳ್ತೀನಿ.
where that person can stand.
Okay.
ಕಷ್ಟ ಆಗುತ್ತೆ. ಈಗ darshan ಲೈಕ್ ಪರ್ಸನ್ ಲೈಕ್ darshanಗೆ ಮನೆ ಬೇಕಾ ನಿನಗೆ? ಕೊಡಿಸ್ತೀನಿ ಬಾ. ಎಲ್ಲಿ? ಕೋರಮಂಗಲದಲ್ಲಿ. ಹಾಂ ಆಯಿತು. ವಿಜಯನಗರದಲ್ಲಿ ಆಯಿತು, ಅಲ್ಲೂ ಒಂದು ಕೊಡಿಸ್ಕೊಡ್ತೀನಿ. ಇಷ್ಟೆಲ್ಲ ನಡೆದೋಗ್ಬಿಡುತ್ತೆ ಸರ್. ಈಗ ಆ ನಡೆದೋಗಿರೋದ್ರಿಂದ ಆದರೆ ಅವನು ಒಪ್ಕೊಂಡಿದ್ದೆ, ಅವನು ಫಾಲ್ಸ್ ಇನ್ಫಾರ್ಮೇಷನ್ ಕೊಟ್ಟರೆ ಅವನು ಒಳಗಡೆ ಹೋಗ್ತಾನೆ. ನಾಳೆ ದಿವಸ he become a black list in the society. ಸುಳ್ಳು ಹೇಳೋ ಬಂದಿದ್ದಾನೆ ನೋಡಪ್ಪ, ಇವನು ದುಡ್ಡು ಇಸ್ಕೊಂಡಿದ್ದೆ ಅಂತ ಹೇಳಿದ್ರೆ 12 ಜನದಲ್ಲಿ ಅಟ್ಲೀಸ್ಟ್ ಒಂದು 6 ಜನ ಹೇಳ್ಬಿಟ್ರೆ ಅಂದರೆ ಕತೆ ಮುಗಿದೋಯ್ತು. ಕತೆ went to the extent of life imprisonment or death.
Okay.
ಯಾರಿಗೆ? darshanಗೆ. ಇದಕ್ಕೆ ಈಗ ಅರೆಸ್ಟ್ ಮಾಡಿದ್ರೆ 19 ಜನಕ್ಕೆ, 19 ಜನನೂ ಅರೆಸ್ಟ್, 19 ಜನಕ್ಕೂ ಅವರಿಗೆ ಇದು ಕೊಡೋದಿಲ್ಲ, ಏನೋ ಲೈಫ್ ಸೆಂಟೆನ್ಸ್ ಅಲ್ಲ. ಅದರಲ್ಲಿ ನಾವು ಒಬ್ಬೊಬ್ಬರದ್ದು ಆ್ಯಕ್ಷನ್ ನೋಡ್ತಾರೆ. What action has in Pavithra Gowda ಏನು ಮಾಡಿದ್ದಾಳೆ, darshan ಏನು ಮಾಡಿದ್ದಾನೆ, ಮತ್ತು ರಘು ಏನು ಮಾಡಿದ್ದಾನೆ, ಮತ್ತು ಕಿಡ್ನಾಪಿಂಗ್ ಅವನು ಏನು ಮಾಡಿದ್ದಾನೆ, ಇವನು ಮಾಡಿ, ಇದೆಲ್ಲ ಒಬ್ಬೊಬ್ರದ್ದು ಅನಲೈಸ್ ಮಾಡ್ತಾನೆ. ಯಾರು?
ಓಕೆ.
ಜಡ್ಜು.
ಓಕೆ.
ಅನಲೈಸ್ ಮಾಡಿದರೆ it depends upon the each person's conviction ಇದಾಗುತ್ತೆ. ಒಬ್ಬರಿಗೆ 3 ವರ್ಷ ಆಗುತ್ತೆ, 2 ವರ್ಷ ಆಗೋದು, ಇನ್ನೊಬ್ರಿಗೆ 10 ವರ್ಷ ಆಗ್ಬೋದು, ಇನ್ನೊಬ್ರಿಗೆ ಲೈಫ್ ಇಂಪ್ರಿಸನ್ಮೆಂಟ್ ಹೋಗ್ ಅಂತ ಹೇಳಿದ್ರೆ ಕೊಟ್ಬಿಟ್ರೆ
ಅದೇ ಅಂದ್ರೆ ಎರಡು ವಿಚಾರ. ಅಂದ್ರೆ ನೀವು ಹೇಳೋ ಪ್ರಕಾರ darshanಗೆ ಸದ್ಯಕ್ಕೆ ಬೇಲ್ ಆಗಲ್ಲ, ಮತ್ತೊಂದು ಶಿಕ್ಷೆ ಪ್ರಮಾಣನೂ ಹೇಳ್ತಾ ಇದ್ರಿ, ಒಬ್ರೊಬ್ರಿಗೆ ಒಂದೊಂದು ರೀತಿಯಲ್ಲಿ ಶಿಕ್ಷೆ ಆಗಬಹುದು ಅಂತ ಹೇಳಿ.
ಬೇಲ್ ಆಗಲ್ಲ. ಹಾಂ, ಒಬ್ಬೊಬ್ಬರಿಗೆ ಒಂದೊಂದೊಂದೊಂದು ಶಿಕ್ಷೆ ಆಗುತ್ತೆ. ಯಾಕಂತ ಹೇಳಿದ್ರೆ ಈಗ 19 ಜನದಲ್ಲಿ 19 ಜನಕ್ಕೂ ಲೈಫ್ ಇಂಪ್ರಿಸನ್ಮೆಂಟ್ ಆಗಲ್ಲ. ಯಾಕಂದರೆ ನಾನು ಇಷ್ಟೇ ಮಾಡಿದ್ದೇನೆ ಸರ್, ನನಗೆ ಗೊತ್ತಿಲ್ಲ, ನಾನು ಕರೆಂಟ್ ಕೊಟ್ಟಿದ್ದೀನಿ, ಹೌದು ನಿಜ ಅದು.
ಸರ್, ಈಗ ಶಿಕ್ಷೆ ಪ್ರಕಟ ಆಗಕ್ಕೆ ಈ ಪ್ರೋಸೆಸ್ಗೆ ಎಷ್ಟು ಟೈಮ್ ತಗೊಳ್ಬೋದು ಸರ್ ಇದು?
So the process, because the trial may take not less than 1 year. ಅಲ್ಲಿವರೆಗೂ ಒಂದು ಬೇಲ್ ಸಿಗೋದಿಲ್ಲ ಯಾರಿಗೆ?
ಓಕೆ. darshan.
darshanಗೆ. ಹೌದು, ಇವತ್ತು ನಾನೇನೋ ಟಿವಿಗೆ ಒಂದು ಪ್ರೋಗ್ರಾಮ್ ಕೊಟ್ಟಿದ್ದೆ, ನಾನು ಹೇಳ್ತಾ ಇರ್ಬೋದು, ಆದರೆ ನ್ಯಾಯಸಮ್ಮತವಾಗಿ ಅಂತ ನಡೀತು ಅಂತ ಹೇಳಿದ್ರೆ ಬೇಲ್ ಸಿಗೋದಿಲ್ಲ ಅವನಿಗೆ. Because of the 164 600 is very this thing, ಒಳ್ಳೆ ಐರನ್ ಹ್ಯಾಂಡ್ ಇದ್ದಂಗೆ ಅದು. ಇದರಲ್ಲಿ ಅವನಿಗೆ ಸಿಗೋದಿಲ್ಲ, ಕಷ್ಟ ಇದೆ ಸರ್ ಅವನಿಗೆ. ಅವ್ನಿಗೆ ಎಲ್ಲಿ ಕೊಡ್ತಾರೆ ಈಗ?
ಹೌದು
ಯಾಕಂದ್ರೆ 164 ಮೆಟೀರಿಯಲ್ ಎವಿಡೆನ್ಸ್ ಇದೆ, ಎಲ್ಲ ಸಾಕ್ಷಿಗಳಿದೆ, ಪೊಲೀಸ್ ರಿಪೋರ್ಟ್ಸ್ ಎಲ್ಲ ಇದೆ. ಹೋಗಿದ್ದಕ್ಕೆ ನಿಜ ಇದೆಯಲ್ಲ.
ಹೌದು. ಅಂದ್ರೆ ಜಡ್ಜಿಗೆ ಮೇಲ್ನೋಟಕ್ಕೆ ಕನ್ವಿನ್ಸ್ ಆಗತ್ತೆ ಈತ ಇದ್ರಲ್ಲಿ ಪ್ರಮುಖ ಪಾತ್ರ ಅಂತ.
ಜಡ್ಜ್ will also C ಅವನದು ಎವಿಡೆನ್ಸ್ ಎಲ್ಲ. ಈಗ darshan ಮೇಲೆ ಏನೇನು ಎವಿಡೆನ್ಸ್ ಬರುತ್ತೆ ಅದನ್ನೆಲ್ಲ ಓದ್ತಾನೆ ಅವನು. ಹೀಗೆಲ್ಲ ಇರೋದ್ರಿಂದ ಅವನಿಗೆ ಶಿಕ್ಷೆ ಕೊಡಬೇಕಾದ್ರೆ ಯಾವ ಶಿಕ್ಷೆ ಕೊಡಬೇಕಪ್ಪ? ಅವನಿಗೆ ಜೀವ ಪರ್ಯಂತ ನೀನು ಜೈಲಲ್ಲೇ ಇರು, ಇಲ್ಲ ನಿನಗೆ ಹ್ಯಾಂಗಿಂಗ್ ಆಗಿಬಿಡುತ್ತೆ. Because here the case is two things. One is a kidnapping for the purpose of murder.
kidnapping, Murder,
Kidnapping ಕರ್ಕೊಂಡು ಬಾ ಅಂತ ಹೇಳಿದ್ರೆ ಕಿಡ್ನಾಪಿಂಗ್ ಮಾಡಿಸ್ತಾನೆ, ಅಲ್ಲಿಂದ ಶೆಡ್ ಕರ್ಕೊಂಡು ಬರ್ತಾನೆ, there he murder.
ಉದ್ದೇಶಪೂರ್ವಕ ಕೊಲೆ.
ಉದ್ದೇಶಪೂರ್ವಕ ಎರಡು ನಡೀತೆ. ಈ ಎರಡು ಸೆಕ್ಷನ್ ಇದೆಯಲ್ಲ ಸರ್, 364 ಮತ್ತು 302, it's a very great this sections in the IPC.
Sir, ಇನ್ನೊಂದು ಪ್ರಶ್ನೆ. ಈಗ darshanರನ್ನ ಈ ಕ್ಷಣಕ್ಕೂ ಸಮರ್ಥನೆ ಮಾಡಿಕೊಳ್ತಿರುವಂತಹ ಒಂದಷ್ಟು ನಟ ನಟಿಯರಿಗೆ, ಒಂದಷ್ಟು ಅಭಿಮಾನಿಗಳಿಗೆ, ಒಂದಷ್ಟು ಜನರಿಗೆ ನೀವೇನ್ ಹೇಳ್ತೀರಿ? ನೀವು ಕೂಡ ಸಾಕಷ್ಟು ವರ್ಷಗಳ ಕಾಲ ಪೊಲೀಸ್ ಅಧಿಕಾರಿಗಳಾಗಿದ್ದಂಥವ್ರು.
Sir, ನಾನು ಹೇಳೋದಷ್ಟೇ, we are all police officers sir, we know the merits of the case.
The merits of the investigation done by this and the merits of the this thing 164 statement, merits of the document that has been collected, merits of the this thing both documentary like ನಿಮ್ಮ ಟ್ಯಾಪಿಂಗ್ ಮಾಡಿರ್ತಾರೆ, ಟೆಲಿಫೋನ್ಸ್ ಅದೆಲ್ಲ ಇದು ಮಾಡಿರ್ತಾರೆ, ಅನಲೈಸ್ ಮಾಡ್ತಾರೆ ಒಬ್ಬೊಬ್ರದ್ದು ಒಬ್ಬೊಬ್ರದ್ದು ಕನೆಕ್ಷನ್ ಏನಪ್ಪ ಇದೆ, ಇವನು ಏನಪ್ಪ ಮಾಡ್ತಾ ಇದ್ದ, ಇವನು ಏನು ಮಾತಾಡ್ತಾ ಇದ್ದ, ಅವನೇನು ಮಾತಾಡ್ತಾ, ಇವ್ರನ್ನೆಲ್ಲ ಕೇಳ್ತಾರೆ. ಸುಮಾರು 19 ಜನದ್ದು ಅವ್ರದ್ದು ಟೆಲಿಫೋನ್ಗಳೆಲ್ಲ ತಗೊಂಡಿದ್ದೆ ನಾವು ಅನಲೈಸ್ ಮಾಡ್ತೀವಿ. ಆ ಅನಲೈಸಲ್ಲಿ ಸಿಕ್ಕಾಕೊಂಡ್ಬಿಟ್ರೆ ಕಷ್ಟ ಕಷ್ಟ ಆಗುತ್ತೆ. ಸುಮ್ಮನೆ ಹೋಗಿದೆ ಚಿತ್ರದುರ್ಗದಿಂದ ರೇಣುಕಾ ಸ್ವಾಮಿಗೆ ಎತ್ತಾಕೊಂಡೆ ಕಾರಲ್ಲಿ ಬಂದ್ಬಿಟ್ರೆ ಇದಾಗಲ್ಲ. ಅದಕ್ಕೆ ಎವಿಡೆನ್ಸಸ್ ಕಲೆಕ್ಟ್ ಮಾಡಿದ್ದಾರೆ ಪೊಲೀಸು. ಕಾರ್ ಇದೆ, ಅವ್ರಿಗೆ ಅಲ್ಲಿಂದ ಕರ್ಕೊಂಡು ಬರೋದಕ್ಕೆ what is the reason?
ಹೌದು
The reason is for purpose of murder. ಅವ್ನು ಸಾಯದೇ ಇದ್ದಿದ್ರೆ ಅದು ಬೇರೆ ವಿಷಯ ಇತ್ತು.
ಹೌದು
The case would have been ended in this thing. ಇವನಿಗೆ ಬೇಲ್ ಗೀಲ್ ಎಲ್ಲ ಸಿಕ್ಬಿಡ್ತಾ ಇತ್ತು.
ಹೌದು ದರ್ಶನ್ಗೆ.
ಯಾರಿಗೆ? ದರ್ಶನ್ಗೆ. ಹೌದು. ಆದರೆ ಈಗ ಏನಾಗಿದೆ, ಆ darshan ಯಾವಾಗ ಸತ್ತೋಗ್ಬಿಟ್ನಲ್ಲ, the question is the death ಆದ death due to the murder, death due to the this thing suicide, death due to the this thing, ಹೀಗೆಲ್ಲ ಇರುತ್ತೆ.
ಹ್ಮ್ ಹೌದು
ನಾವು ಪೊಲೀಸೆಲ್ಲ ಅನಲೈಸ್ ಮಾಡ್ತೀವಿ. ಈ ಅನಲೈಸ್ ಮಾಡುವಾಗ ಏನಾಗೋಯ್ತು ಅಂತ ಹೇಳಿದ್ರೆ, if I am the investigating officer, I will not be the this thing, because ನನ್ನ ಪಕ್ಕದಲ್ಲೇ ಇನ್ನೊಬ್ರು ಇರ್ತಾರೆ, ಸೀನಿಯರ್ ಆಫೀಸರು ಅವ್ರು ಇರ್ತಾರೆ, ಎಲ್ಲ ಎಲ್ಲ ಕ್ವಶನ್ ಮಾಡ್ತಾ ಇರ್ತಾರೆ. ಅಪಾರ್ಟ್ ಫ್ರಮ್ this ಏನಾಗುತ್ತೆ, ನಮ್ಮಲ್ಲಿ ಒಬ್ಬ ಬೇಸ್ ಮಾಡಿರ್ತಾರೆ, ಯಾರು? ಕಾನ್ಸ್ಟೇಬಲ್, ಹೆಡ್ ಕಾನ್ಸ್ಟೇಬಲ್, ಅವ್ರಿಗೆ ನಾವು ಕೇಳಬೇಕಾಗತ್ತೆ.
ಹೌದು
They are the great persons, we should salute for them.
ಹೌದು
ಆಗ ಅವನು ಕಾನ್ಸ್ಟೇಬಲ್ ಹೇಳ್ತಾನೆ, ಏನು ಸ್ವಾಮಿ, ನಾನು ಹೇಳಿದೆ ಸ್ವಾಮಿ ಬೇಡ ಲೋ darshan ಬೇಡ ಅದರಲ್ಲಿ ಅಂತ ಹೇಳಿದ್ರೆ ಕೇಳೇ ಇಲ್ಲ ಸರ್.
ಹ್ಮ್ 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 ಹೌದು
ಮುಗಿದಾಯ್ತಲ್ಲ. ಹಾಗೆ ಅವ್ರದ್ದೆಲ್ಲ ಕೇಳ್ತೀವಿ ನಾವು ವರ್ಷನ್ಸ್ ಎಲ್ಲ. ಸುಮ್ಮನೆ ಎಲ್ಲ ಇವರೇ ACP ಮತ್ತು DCP ಎಲ್ಲ ಹೇಳಿದ ಅವರ ವರ್ಷನ್ ಕೇಳ, we will take the versions of the constables and the witnesses.
ಹೌದು
ಸ್ಪಾಟಲ್ಲಿ ಏನಪ್ಪ ಆಯ್ತು ಆ ವಿಟ್ನೆಸಸ್ ಅವ್ರಿಗೆಲ್ಲ ನಾವು ಕೇಳ್ತೀವಿ. ನಾವು
ಓಕೆ.
ಸುಮ್ಮನೆ ಕೇಸಲ್ಲಿ ಸುಮ್ಮನೆ ಹ್ಯಾಂಕಿ ಪ್ಯಾಂಕಿ ಹಾಕಿದ್ರೆ ಟೇಬಲ್ ಇನ್ವೆಸ್ಟಿಗೇಷನ್ ಮಾಡೋಕ್ಕಾಗಲ್ಲ ಸರ್ ಇದರಲ್ಲಿ.
ಅಂದ್ರೆ ನಿಮ್ಮ ಮಾತಿನ ಅರ್ಥ ಏನಪ್ಪಾ ಅಂದ್ರೆ, ಈಗ ಸುಖ ಸುಮ್ಮನೆ ಸಮರ್ಥನೆ ಮಾಡ್ಕೊಳ್ಬೇಡಿ darshan ಅಂತ, ಸುಖ ಸುಮ್ಮನೆ ಸಮರ್ಥನೆ ಮಾಡ್ಕೊಳ್ಬೇಡಿ darshan ಅಂತ.
ಹಾಂ, ಸಮರ್ಥನೆ ಯಾವ್ಯಾವ್ದ್ರಲ್ಲಿ ಮಾಡ್ಕೊಳ್ತಾರೆ? ಹೌದು, ಮಾಡಬಾರ್ದಾಗಿತ್ತು ಮಾಡ್ಕೊಂಬಿಟ್ಟೆ, ಏನಾಗುತ್ತೋ ಈಗ ಆ ವಿಟ್ನೆಸಸ್ ಹೇಳ್ತಾರ, ಯಾವ ಯಾವ ಟೈಮಲ್ಲಿ ಹೇಗೆ ಹೇಳ್ತಾರ ಅನ್ನೋದು ಗೊತ್ತಾಗಲ್ಲ.
ಹೌದು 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 ಸರ್, ಇನ್ನೊಂದು ಪ್ರಶ್ನೆ, ಈಗ ರೇಣುಕಾ ಸ್ವಾಮಿ ಕುಟುಂಬದವ್ರು ಏನಾದ್ರು ಕಾಂಪ್ರು ಆದ್ರೆ ದರ್ಶನ್ಗೆ ಏನಾದ್ರು ಹೆಲ್ಪ್ ಆಗತ್ತಾ?
ಹೌದಾ sir? This 302 and 364 is not a compoundable offence.
Hmm
Compoundable offence ಇದ್ದರೆ ಕಾಂಪೌಂಡ್ ಇದು ಕಾಂಪ್ರಮೈಸ್ ಪಿಟಿಷನ್ ಹಾಕ್ಬೋದಾಗಿತ್ತು. Is not a compromise, trial goes, ಪ್ರಶ್ನೆನೇ ಇಲ್ಲ.
ಹೌದು, ಆ ಪ್ರಶ್ನೆನೇ ಬರಲ್ಲ.
Because these two sections, 302 where is murder and 364 where is the kidnapping for the purpose of murder, ಇದರಲ್ಲಿ it's not a compoundable offence.
ಹೌದು ಸರ್, ಇನ್ನೊಂದು, DK Shivakumar ಅವರು ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ರಾಜ್ಯದ ಉಪಮುಖ್ಯಮಂತ್ರಿಗಳು ಉನ್ನತವಾದಂಥ ಹುದ್ದೆಯಲ್ಲಿರೋ ಒಂದು ಹೇಳಿಕೆಯನ್ನು ಕೊಡ್ತಾರೆ ಒಂದು ಬಹಿರಂಗವಾದಂಥ ಕಾರ್ಯಕ್ರಮದಲ್ಲಿ.
ದರ್ಶನ್ಗೆ ಏನಾದ್ರೂ ಅನ್ಯಾಯ ಆಗಿದ್ರೆ ನಾವು ಸರಿಪಡಿಸ್ತೀವಿ ಅಂತ ಇಂಥ ಹೇಳಿಕೆ ಕೊಡೋದು ಎಷ್ಟು ಮಟ್ಟಿಗೆ ಸರಿ?
ಸರ್? ಅವ್ರು ಯಾತಕ್ಕೆ ಸರ್ DK Shivakumar ಎದ್ದಾತದ ಮಾತಾಡ್ಬಿಡ್ತಾರೆ ಅವರು. ಅವ್ರು ಮಾತಾಡಿದೆ ಎಲ್ಲ ಈ ನಾಡಲ್ಲಿ ನಡೀತದೆ ಅಂತ ಹೇಳಿದೆ. ಮಾತಾಡೋದಕ್ಕೆ ಹೇಳಿದ್ರೆ darshan ಇವರು DK ಹೇಳ್ಬಿಟ್ರೆ ಯಾಕೆ ಹೇಳ್ಬೇಕಾಗಿತ್ತು ಇದರಲ್ಲಿ? It means what? It means what ಅಂದರೆ ದರ್ಶನ್ಗೆ ಏನೋ ಒಂದು ನಡೀತಾ ಇದೆ, ಒಳೊಳಗಡೆ ಕುತಂತ್ರ ನಡೀತಾ ಇದೆ, ಇವರು ಯಾರೋ ಒಂದು ರಾಜಕೀಯದವರು ಎಂಟ್ರ್ ಆಗಿದೆ, ಜಡ್ಜ್ಗಳಿಗೆ ಅವ್ರಿವ್ರಿಗೆ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಇದಾಗತ್ತೆ ಅಂತ ಹೇಳಿದ್ರೆ ನಾವು we can expect. ಯಾವಾಗ ಅವರು ಸ್ಟೇಟ್ಮೆಂಟ್ ಈ ಥರ ಕೊಟ್ಟರು ನಾವೆಲ್ಲ ಗೆಸ್ ಮಾಡ್ತೀವಿ sir.
ಹೌದು ಹೌದು ಹೌದು.
It's not proper on the deputy chief minister. How can you tell ಒಂದು matter is under investigation?
Hmm hmm hmm
ಹೌದಾ? ಅಂದರೆ ಇನ್ವೆಸ್ಟಿಗೇಷನ್ ಎಲ್ಲ ಹೇಳ್ತಾ ಇದ್ರೆ ಪ್ರೂವ್ ಆಗ್ತಾ ಇದೆ ಅಂತ ಹೇಳಿದ್ದೆ. ಈಗ ಅವರು DCM ಏನೋ DK Shivakumar ಬಂದು ಹೇಳ್ಬಿಡ್ಬೋದ? No, it is not proper on the part of the DCM.
okay
No, ಅವ್ರು ಬಂದಿದ್ರು, ಕಷ್ಟ ಸುಖ ಹೇಳಿದ್ರು, ಆಯಿತು ಹೋಗಿ, ಅದು ಕಾನೂನಿದೆ ಹೇಗಿದೆ ಅದು ಮಾಡ್ಕೊಳ್ತೀವಿ ಹಾಗೆಂದ ಹೇಳಿದ್ದೆವು.
ಓಕೆ.
ಹೋಗಿದ್ರೆ ಇದು ಬೇರೆ ರೀತಿನೆಲ್ಲ ಹೇಳಿದ್ರೆ it leads to suspicion.
ಸ್ವಲ್ಪ ಅನುಮಾನ ಬರುತ್ತೆ.
ಹೌದು, ಈಗ ಬೇಲ್ ಮೇಲೆ ಬಂದ್ರೇನು ಇದು ಆಯ್ತಪ್ಪ ಎಲ್ಲ ವ್ಯವಹಾರ ನಡೆದಿದೆ, ಯಾವ ಕಡೆಯಿಂದ DK ಇಂದ ನಡೆದಿದೆ ಆಯಿತು ಅಂತ ಹೇಳಿದ್ರೆ ನಾವು ಒರೆಸ್ಕೊಂಡು ಸುಮ್ಮನೆ ಕೂತ್ಕೊಳ್ತಾರೆ. It's not correct.
Correct.
ಹೌದು, ಇವತ್ತಿನ ದಿವಸ ಅವರು ಬೇಲ್ ಮೇಲೆ ಹೋದರು ಎಲ್ಲ ಯಾರ ಕಡೆಯಿಂದ ಆಯಿತು, ಇವ್ರ ಕಡೆಯಿಂದ ಆಯಿತು ಆಯಿತು. ಕಡೆ ದಿವಸ ದೇವ್ರನ್ನ ನೋಡ್ತಾನೆ, ದೇವ್ರು ನೋಡಿದೆ ಅವನಿಗೂ ಒಂದು ಕ್ಷಮೆ ಕೊಡೋದಿಲ್ಲ, ಅವ್ರಿಗೂ ಒಂದು ಪನಿಷ್ಮೆಂಟ್ ಕೊಡ್ತಾನೆ.
ಹ್ಮ್ ಹ್ಮ್ ಹ್ಮ್
ಆ ಪನಿಷ್ಮೆಂಟ್ ಆ ದೇವ್ರಿಗೆ ಗೊತ್ತು, ನಮ್ಗೆ ಹೆಂಗೆ ಗೊತ್ತು
ಹೌದು. ಈಗ darshan ಸೆಲ್ ವಿಚಾರಕ್ಕೆ ಬಂದ್ರೆ ಜೈಲಲ್ಲಿ ಯಾವ ರೀತಿ ಟ್ರೀಟ್ ಮಾಡ್ತಿದಾರೆ ಅಂತ, ದರ್ಶನ್ಗಲ್ಲಿ ಏನು VIP cell ಕೊಡ್ತಾರ ಹೇಗೆ ಸರ್ ಜೈಲಲ್ಲಿ?
ಸರ್? ಜೈಲು ನಾವು ರೆಸಾರ್ಟ್ಗಳಿಗೆ ಹೋಗ್ತೀವಿ, ಟಾಪ್ ರೆಸಾರ್ಟ್ಸ್ಗಳಿಗೆಲ್ಲ. ಅಲ್ಲಿ ಹೋದರೆ ಏನಪ್ಪ ಬಾಡಿ ಗಿಡಿ ಎಲ್ಲ ಇಳಿಸಿ ಎಲ್ಲ ಚೆನ್ನಾಗಾಗಬೇಕು ಅಂತ ಹೇಳಿದೆ ಹೋಗ್ತೀವಿ. ಜೈಲ್ಗೆ ಹೋಗಿ ಸರ್, ಜೈಲ್ಗೆ ಹೋಗಿ ಫಸ್ಟ್ ಕ್ಲಾಸ್ ಆಗಿ ಅಲ್ಲಿರುತ್ತೆ ಸರ್ಕಾರಿ ಖೋನಾ ಜೈಲ್ ಕಾ ಸೋನಾ. ಅಂದರೆ ಸರ್ಕಾರಿ ಖಾನ ಅಂತ ಹೇಳಿದ್ರೆ ಬೆಳಿಗ್ಗೆ ನಿಮ್ಗೆ 6:30ಗೆ ಎಲ್ಲ ನಿಮಗೆ ಕಾಫಿ ಟೀ ಬಂದ್ಬಿಡುತ್ತೆ. ಅವನು ಹಾಕ್ಕೊಂಡು ಬಂದ್ಬಿಡ್ತಾನೆ ಬಕೆಟಲ್ಲಿ, coffee tea coffee tea coffee tea ಅಂತ ಬರ್ತಾನೆ, ಆಗಿತ್ತು. ಆ ಮತ್ತೆ 7:30 8 ಗಂಟೆಗೆ ಟಿಫನ್ ಬಂದ್ಬಿಡುತ್ತೆ. ಟಿಫನ್ ಏನು 2 ಟೈಪ್ಸು, ಒಂದು ಇದು ಏನೋ ಉಪ್ಪಿಟ್ಟು ಬರುತ್ತೆ, ದೋಸೆ ಬರುತ್ತೆ, ಇಡ್ಲಿ ಬರುತ್ತೆ, ಅದ್ರ ಜೊತೆಗೆ ಉಪ್ಪಿನಕಾಯಿ ಬರುತ್ತೆ, ಎಲ್ಲ ನಿಮ್ಗೆ ಸಾಕಷ್ಟು ಆಗೋದು ಬರುತ್ತೆ.
ಹೌದು.
ಅಂದರೆ ಚೆನ್ನಾಗಿ ಒಳ್ಳೆ ಫುಡ್ ಇರುತ್ತೆ, ಹಾಗೇನಿಲ್ಲ ಏನು ಹುಳುಗಳು ಅದು ಇದು ಅಂತ ಹೇಳಿದೆ. Digestible, it is a digestible food ಅಂತ ತಿಂದಿದ್ದಾನೆ Darshan.
hmm okay.
No, he has not ate that such type of food.
Hmm
ಹೌದು, ಚಿಕ್ಕಂದಿನಲ್ಲಿರುವಾಗ ಕಷ್ಟಪಟ್ಟಿದ್ದಾರಲ್ಲ ಆ ಫುಡ್ಡು ಈಗ ಜೈಲಲ್ಲಿ ಅದೇ ಫುಡ್ ಸಿಗುತ್ತೆ.
ಹ್ಮ್
ಅವನು ಏನು ಒಂದು 5-6 ವರ್ಷದ ಹಿಂದೆ, 10 ವರ್ಷದ ಹಿಂದ್ಗಡೆ ಅವನು ಕಷ್ಟಪಟ್ಟು ಇದು ಮಾಡ್ತಾ ಇದ್ನಲ್ಲ ಆ ಫುಡ್ಡು ಈಗ ಜೈಲಲ್ಲಿ ಸಿಗುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ನಾವು ನೋಡು ಯೋಚನೆ ಮಾಡಬೇಕಾಗುತ್ತೆ ಸರ್. ಈಗ ಬೇಡ ನನಗೆ ಮನೆದೇ ಬೇಕು ಫುಡ್ಡು ಅಂತ ಹೇಳಿದ್ರೆ, ಎಸ್ ಮನೆಗೆ ಗ್ರಾಂಟೆಡ್ ಅಂತ ಹೇಳಿದ್ರೆ ನಾನು ಸರಿನೇ. ಈಗ ಹೈಕೋರ್ಟ್ ರಿಜೆಕ್ಟ್ ಮಾಡ್ತಾ ಇದೆ, ಎಷ್ಟು go to the Supreme Court.
ಹೌದು.
ಹೌದಪ್ಪ. Every weekly 3 times his wife Vijayalakshmi, she is coming to this thing. ಯಾವುದಕ್ಕೆ?
ಜೈಲ್ ಹತ್ರ ಬರ್ತಿದ್ದಾರೆ.
ಜೈಲಿಗೆ. ಜೈಲಿಗೆ ಏನು ಸುಮ್ಮನೆ ಕೈಯಲ್ಲಿ ಆಡಿಸ್ಕೊಂಡು ಬಳೆಗಳು ಸೌಂಡ್ ಮಾಡ್ಕೊಂಡು ನಾವು she will come along with some other material evidences. ಹೀಗೀಗೆ ಹೇಳಬೇಕು, ಇಂಥವ್ರ ಹತ್ರ ಹೋಗಿದ್ವಿ, ಎಲ್ಲ ಹೋಗಿದ್ವಿ ಅಂತ ಹೇಳಿದ್ದೆ ಹೇಳ್ತಾಳೆ ಅವಳು. Apart from that she carries the food. ಏನು ಬರಿಗೈಯಲ್ಲಿ ಗಂಡನ ಹತ್ರ ಬರಿಗೈಯಲ್ಲಿ ಬರೋಕ್ಕಾಗತ್ತಲ್ಲ, ಜೈಲಲ್ಲಿ ಕೂತ್ಕೊಂಡು ಜೈಲು ಊಟ ಮಾಡೋದಕ್ಕೆ ಇಲ್ಲ. ಅವಳು ಮಟನ್ನು ಚಿಕನ್ನು ಫಿಶ್ಶು ಎಲ್ಲ ತೊಗೊಂಡ್ಬಂದಿದ್ದೆ, ಕೊಡ್ತಾಳೆ ಗಂಡನಿಗೆ, ತಿಂತಾನೆ. No, there is 3 times ಆಯಿತಾ. 3 times 11 o'clock ಬರ್ತಾರೆ. 11 o'clock ಬಂದಿದ ತಕ್ಷಣ ಮೊದಲೇ ಅವರು ಇದು ನಮ್ಮ ಜೈಲ್ ಸೂಪ್ರೆಂಟ್ ಹತ್ರ, because I don't want to blame, is also a government officer, ಅವನ ಹತ್ರ ಹೋಗಿದೆ, ಎಲ್ಲ ವ್ಯವಹಾರ ನಡೆದಿರುತ್ತೆ.
ಹೌದು.
ಅಲ್ಲಿಂದ ನೋಡಿದೆ ಅವ್ರಿಗೆ ಸಬ್ ಜೈಲರು ಅವರು ಇವ್ರಿಗೆ ಹೇಳಿರ್ತಾರೆ, ಅಸಿಸ್ಟೆಂಟ್ ಸೂಪ್ರೆಂಟ್ಗೆಲ್ಲ. ಅವರು ಸರಿ ಅಂತ ಹೇಳಿದೆ ಜೈಲಿಗೆ ರೂಮಿಗೆ ಕರೆಸ್ತಾರೆ. ಯಾರಿಗೆ? ದರ್ಶನ್ಗೆ. ನಿಮ್ಮ ವೈಫ್ ಬಂದಿದ್ದಾರೆ ಬನ್ನಿ ಸರ್ ಅಂತ ಹೇಳಿದೆ, ಎಸ್ಕಾಟಲ್ಲಿ ರಿಂಗ್ ಅಂತ ಹೇಳಿದೆ ಬರ್ತಾರೆ. ಬಂದಿದೆ, ಆಗ ರೂಮಲ್ಲಿ ಕೂತ್ಕೊಂಡು ಮಾತಾಡ್ತಾರೆ. ಆ ರೂಮಲ್ಲಿ ಕೂತ್ಕೊಂಡು ಮಾತಾಡುವಾಗ either jailer or sub jailer or assistant superintendent ಯಾರನ್ನೋ ಒಬ್ಬರು ಕೂತಿರ್ತಾರೆ. ಆಗ ಫುಡ್ ಎಲ್ಲ ಕೊಡ್ತಾರೆ. ಫುಡ್ಡು ನಾನು ಅವ್ರ ಮುಂದೆ ನಾನು ತಿನ್ನೋಕ್ಕಾಗಲ್ಲ, ನಾನು ಅಲ್ಲಿ ಇದಕ್ಕೆ ಕರ್ಕೊಂಡೋಗಿ, ಏಯ್ ಬರ ಇಲ್ಲಿ ತಗೊಂಡೋಗ ಫುಡ್ಡು ತಗೊಂಡೋಗಿ ನನ್ನ ಇದ್ರಲ್ಲಿ ಬ್ಯಾರಕಲ್ಲಿ ಇಡೋ ಅಂತ ಹೇಳ್ತಾ ಅವ್ನು ತಗೊಂಡೋಗ್ತಾನೆ, ರೂಮಲ್ಲಿ ಇಡ್ತಾನೆ.
ಅಂದ್ರೆ ಈಗ darshan VIP ಆಗಿರೋ ಕಾರಣಕ್ಕೆ ಅವ್ರಿಗೆ ಸಪ್ರೇಟ್ ಇರುತ್ತಾ ಸೆಲ್ಲು ಹೇಗೆ, ಅಥವಾ ಜನರಲ್?
ಸಪ್ರೇಟ್ ಏನಿಲ್ಲ ಸರ್, ಎಲ್ಲರಿಗೂ ಒಂದೇ ಇರುತ್ತೆ. ಸಪ್ರೇಟ್ ಯಾರಿಗಪ್ಪ ಅಂತ ಹೇಳಿದ್ರೆ ABCD ಅಂತ ಮಾಡಿರ್ತಾರೆ. ಇದು according to the jail manual, jail act ಏನಿದೆ ಅದರಲ್ಲಿ ಹಾಕಿರ್ತಾರೆ, ಇದು ಇಂಥವ್ರಿಗೆ ಇಂತಿಂತ. ಯಾಕಂದರೆ ಈಗ ಒಂದು MLAಗೆ ಒಂದು MPಗೆ ಒಂದು ಇದಾಯಿತು ಅಂತ ಹೇಳಿದ್ರೆ, MLAಗೆ ಯಾರಿಗಾನಾಯಿತು, we cannot put them in general cell.
ಹೌದು.
ಹೌದಾ? ಅವ್ರಿಗೆಲ್ಲ VIP statement ಏನೇನು ಕೊಡಬೇಕು ಎ ಗ್ರೇಡ್ಗೂ, ಆಗ ಎ ಗ್ರೇಡ್ ಕೊಡ್ತಿರ್ತಾರೆ. ಅವ್ರಿಗೆ ಮಂಚ ಕೊಡ್ತಾರೆ, TV ಕೊಡ್ತಾರೆ, ಹೌದಾ? ಒಬ್ಬ ಸರ್ವರ್ ಕೊಡ್ತಾರೆ. ಸರ್ವರ್ ಅಂತ ಹೇಳಿದ್ರೆ ಅವನಿಗೆ ಕೆಲಸ ಮಾಡೋದಕ್ಕೆ ಅದು ಇದು ತೊಳೆಯೋದು, ಬಟ್ಟೆ ತೊಳೆಯೋದು, ಇದು ಮಾಡೋದು, ಕಾಫಿ ಟೀ ಮಾಡ್ಕೊಡೋದು ಎಲ್ಲ.
ಹ್ಮ್ ಹ್ಮ್
ಬಿ ಗ್ರೇಡು ಅವನಿಗೆ ಅಷ್ಟೊಂದು ಇರಲ್ಲ, ಆ ಮಂಚ ಇರೋದಿಲ್ಲ, ಮಂಚ ಟಪ್ ಅಂತ ಕೆಳಗಡೆ ಹೊಟ್ಟೋಗ್ಬಿಡುತ್ತೆ.
ಹ್ಮ್ ಹ್ಮ್ ಓಕೆ.
ಸರ್ ಜೈಲು ವಾಸ ಭಾಳ ಕಷ್ಟ ಇದೆ ಸರ್. ಕಷ್ಟ ಇದ್ರೂ we have to withstand that. ಆಯಿತಾ? ನಿಮ್ಗೆ ಏನು ಬೇಕು? What is that you are going to play? Cricket ಆಡ್ತೀರಾ, ಫುಟ್ಬಾಲ್ ಆಡ್ತೀರಾ, ಬಾಸ್ಕೆಟ್ ಬಾಲ್ ಆಡ್ತೀರಾ, ಶಟ್ಲ್ ಆಡ್ತೀರಾ, ಯಾವ್ದು ಆಡ್ತೀರಾ, ಎಲ್ಲ ಗೇಮ್ಸು ಇರುತ್ತೆ ನಿಮಗೆ.
ಓಕೆ. ಅಲ್ಲ, ಈ darshan ಸೆಲ್ ಹೇಗಿರುತ್ತೆ ಸರ್ ಈಗ? darshan ಸೆಲ್ ಹೇಗಿರುತ್ತೆ?
Darshan if you accept, yes I will go and play with shuttlecock along with others, or ಅಲ್ಲಿ ಸಬ್ ಜೈಲರು ಅವರು ಇವರು ಬಂದಿರ್ತಾರೆ, ಶಟಲ್ ಕಾಕ್ ಎಲ್ಲ ಆಡ್ಬೋದು, ಚೆಸ್ ಆಡ್ಬೋದು.
ಆಡ್ಬೋದು.
Because this is fundamental right under section, under article 19 article ಇರುವಾಗ ಫಂಡಮೆಂಟಲ್ ರೈಟ್ಸ್ ಇರುತ್ತೆ. Though I am in the jail, I have got my fundamental right.
ಹೌದಾ? ನನಗೇನು ಹೊಡೆಯಂಗಿಲ್ಲ, ಏನು ಬಡಿಯಂಗಿಲ್ಲ, ಬೈಯಂಗಿಲ್ಲ. ಫಂಡಮೆಂಟಲ್ ರೈಟ್ಸ್ ನನಗಿರುತ್ತೆ, ಹೌದಾ? Article 19 of the Constitution of India, ಅದರಲ್ಲಿ ಆ್ಯಕ್ಟ್ ಮಾಡ್ತೀವಿ ನಾವು.
ಓಕೆ, ಈ ಸಹ ಕೈದಿಗಳು darshan ಭೇಟಿ ಆಗ್ಲಿಕ್ಕೆ ಅವಕಾಶ ಇರುತ್ತಾ? ಸಹ ಕೈದಿಗಳು ಬೇರೆಯವ್ರು ಇರ್ತಾರಲ್ಲ, ಅವರು darshan ಸೆಲ್ಗೆ ಹೋಗಿ ಭೇಟಿ ಆಗ್ಬೋದು,
ಓ, ಎಲ್ಲ ಇರುತ್ತೆ, ಎಲ್ಲ ಇರುತ್ತೆ. Provided he should accept it.
Darshan accept ಮಾಡ್ಬೇಕು.
Accept ಮಾಡ್ಕೊಳ್ಬೇಕು. ನಾನು ಅವ್ರ ಹತ್ರ ಹೋಗಿ ಇದು ಮಾಡ್ಕೊಳ್ಬೇಕು, ಆಟ ಆಡಬೇಕು, ಶಟ್ಲ್ ಕಾಕ ಯಾರೇನಾದ್ರೂ what is there?
ಅಲ್ಲ, ಈ ಪ್ರಶ್ನೆ ಕೇಳೋದು ಕಾರಣ ಸರ್, ಈಗ siddaroodha ಅನ್ನೋ ವ್ಯಕ್ತಿ ಸನ್ನಡತೆ ಆಧಾರದ ಮೇಲೆ ಇತ್ತೀಚೆಗೆ ರಿಲೀಸ್ ಆದ್ರು. ರಿಲೀಸ್ ಆಗೋಕ್ಕೂ ಮುನ್ನ ನಾನು darshan ಸೆಲ್ಲಿಗೆ, darshan ಹೇಳ್ತಾರಂತೆ, ಆ ಕಳಿಸು ಅಂತಾರಂತೆ ಅಲ್ಲಿ ಕೆಳಗಡೆ ಇದ್ದ ಜೈಲರ್ಗೆ ಕಳಿಸಿ ಅವ್ರು ಬರ್ಲಿ ಅಂತಾರಂತೆ. ಇವ್ರು ಅದಕ್ಕೆ darshan ಭೇಟಿಯಾಗಿ ಒಂದಷ್ಟು ಧ್ಯಾನ ಮಾಡಿಸ್ದೆ ಮಾತಾಡ್ದೆ ಅಂತ ಹೇಳ್ತಾ ಇದ್ದಾರೆ ಇವರು. ಈಗ ಭೇಟಿ ಆಗ್ಲಿಕ್ಕೆ ಅವಕಾಶ ಇರುತ್ತಾ ಆ ರೀತಿಯಾಗಿ darshanರನ್ನ ಭೇಟಿ ಆಗ್ಲಿಕ್ಕೆ?
ಯಾವುದಕ್ಕೆ ಭೇಟಿಯಾಗಿದೆ ಬೇರೆಯವ್ರಿಗೆ you should give an requisition to the jailer.
ಜೈಲರ್ಗೆ.
ಜೈಲರ್ಗೆ requisition ಕೊಡಬೇಕು. I wanted to meet so and so ಅಂತ ಹೇಳಿದೆ. ಅವರು ಯಾಕೆ ಏನು ಅಂತ ಹೇಳಿದ್ರೆ ನಿಮಗೆ ಕ್ವಶನ್ ಮಾಡ್ತಾರೆ ಅವರು. If you find satisfaction your this thing statement ಆಯಿತು, you can come to on weekly once, you can come at this time particularly. ಇಂಥ ಟೈಮಲ್ಲಿ ಬಂದರೆ ನಿಮಗೆ 10-15 ನಿಮಿಷ ನಿಮಗೆ ಟೈಮ್ ಕೊಡ್ತೀವಿ, darshanಗೆ ಕರೆಸ್ತೀವಿ, ಬೇಕಾದರೆ ನೀವು ಮಾತಾಡಿ, ಬೇರೆ ಟೈಮ್ ಇಲ್ಲ. ಮತ್ತು ನೀವು ಹೆಂಡತಿಗೆ, ಅವ್ರ ಹೆಂಡತಿ ಕೊಟ್ಬಿಡ್ತೀರಲ್ಲ, ಹೆಂಡತಿ ಡಿಫ್ರೆನ್ಸ್ ಫ್ರಮ್ ಅದರ್ ಪರ್ಸನ್ಸ್, ಅವಳಿಗೆ ಸಪ್ರೇಟಾಗಿ ಕೂರಿಸಿದೆ ಒಂದು 15 ಅರ್ಧ ಗಂಟೆ, depends upon the this thing sir.
ಓಕೆ.
ಅಲ್ಲಿ
ಅಲ್ಲ ಸರ್, ನಾ ಕೇಳ್ತಿರೋದು ಸಹ ಕೈದಿಗಳು ಇರ್ತಾರಲ್ಲ, ಬೇರೆಯವ್ರು ಇರ್ತಾರಲ್ಲ ಕೈದಿಗಳು, ಅವರು darshan ಸೆಲ್ಲಿಗೆ ಹೋಗ್ಬೋದಾ ಅಂತ?
ಇಲ್ಲ, Darshan cannot go to the other cell. ನಾನು ಅದರ್ ಸೆಲ್ ಅವರು ಇವನ ಹತ್ರ ಬಂದು ಮಾತಾಡೋಂಗೂ ಇಲ್ಲ. ಬಟ್ ಇಲ್ಲೇನಾಗಿದೆ, ಅವರು ಇವರು ಎಲ್ಲರೂ ಸಂತೆ, ಇದು ಉಪ್ಪಾರಹಳ್ಳಿ ಸಂತೆ ಅನ್ನಂಗೆ ಎಲ್ಲರೂ ಬಂದು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ.
ಹ್ಮ್ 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 ಹ್ಮ್
ಕಷ್ಟ ಇದೆ ಸರ್ ಜೈಲಲ್ಲಿ.
ಓಕೆ.
ಜೈಲಲ್ಲಿ ಯಾತಕ್ಕಂತ ಹೇಳಿದ್ರೆ ಅಲ್ಲಿ ABC category ಮಾಡಿರ್ತಾರೆ. ಸಿನಲ್ಲಿ ಎಲ್ಲ ಅಂಡರ್ ಟ್ರಯಲ್ಸ್ ಎಲ್ಲ ಇರ್ತವೆ. ಮತ್ತು ಇದರಲ್ಲಿ ಇದು ಕನ್ವಿಕ್ಷನ್ ಆಗಿರೋರು ಅವ್ರಿಗೆ ಸಪ್ರೇಟ್ ಬ್ಯಾರಕ್ಸಲ್ಲಿ ಇರ್ತಾರೆ. ಇವರೆಲ್ಲ ಅಂಡರ್ ಟ್ರಯಲ್ಸಲ್ಲಿ ಯಾರಪ್ಪ ಇವರೆಲ್ಲ ಎಲ್ಲ ಪಿಕ್ ಪ್ಯಾಕೆಟರ್ಸು ಅವರು ಇವರೆಲ್ಲ ಇರ್ತಾರೆ, ಮರ್ಡರ್ಸ್ ಇರ್ತಾರೆ. ಯಾಕಂದರೆ ಬಲರಾಮ್ ಕೇಸಲ್ಲಿ ಹೀಗೆ ಆಗಿತ್ತು. ಇವತ್ತು ವೆರಿ ವೆಲ್ ಡಿಸ್ಟ್ರಿಕ್ಟ್ ಜೈಲಲ್ಲಿ ಭಾಳ ಚೆನ್ನಾಗಿದ್ದ. ಅವನಿಗೆ ಆಪೋಸಿಟ್ ಗ್ರೂಪ್ ಇತ್ತು, ಗೊತ್ತಾಗಲಿಲ್ಲ ಇವನಿಗೆ ಜನರಲ್ಗೆ, ಬಲರಾಮ್ಗೆ. ಬಲರಾಮ್ ಏನು ಮಾಡ್ತಾ ಇದ್ದ ಹಳೆ ಜೈಲಲ್ಲಿ, ಬಲರಾಮ್ಗೆ ಏನು ಮಾಡ್ದ ಆವತ್ತಿನ ದಿವಸ ಅವನಿಗೆ ಏನಾಯಿತು, ಬರ್ಡೇ ಇತ್ತು. ಈ ಆಪೋಸಿಟ್ ಗ್ಯಾಂಗ್ ಮ್ಯಾನ್ ಮಾಡ್ತಾ ಒಂದು ದೊಡ್ಡ ಕೇಕು ತಗೊಂಡು ಮಾತ್ರ ಒಳಗಡೆ ಇಟ್ಟರು, ಏನೋ ಚಾಕು ಡ್ಯಾಗರ್ ಇಟ್ಟರು. ಡ್ಯಾಗರ್ ಇಟ್ಟಿದ್ರೆ ಅದು ಬಂತು ಬಂತು ಎಲ್ಲ ನಡೀತೇವೆ. ಸಾಯಂಕಾಲ ಎಲ್ಲ ಖುಷಿನಲ್ಲಿ ನಡೀತಾ ಇತ್ತು. ಡ್ಯಾಗರ್ ತೊಗೊಂಡ್ರೆ ಇಟ್ಬಿಟ್ರು ಬಲರಾಮ್ಗೆ. ಹೀಗಾಗುತ್ತೆ ಸರ್, ನಿಮಗೆ ಏನು ಬೇಕೋ ಎಲ್ಲ ಒಳಗಡೆ ಹೋಗುತ್ತೆ sir. Anything if you want royal salute, it will go inside the jail. If you want to go any this thing brandy, it go inside the jail. ಎಲ್ಲ ಹೋಗುತ್ತೆ, ಎಲ್ಲ ಸಿಗುತ್ತೆ ಜೈಲಲ್ಲಿ.
ಅದೆಲ್ಲ ಸಿಗತ್ತೆ.
ನಿಮ್ಗೆ ಏನು ಬೇಕೋ ಎಲ್ಲ ಸಿಗುತ್ತೆ. Because once it happen, ನಾನು ಮತ್ತು ಸುರೇಶ್ ನಾಯ್ಡು ಅಂತ ಹೇಳಿದೆ, we went to the Bablu Srivastav ಕೇಸಲ್ಲಿ ನಾವು ಇದಕ್ಕೆ ನೈನಿ ಜೈಲಿಗೆ ಹೋಗಿದ್ವಿ.
ಹ್ಮ್ ಹ್ಮ್
Naini jail is just on the side of Jamuna river. ಭಾಳ ದೊಡ್ಡ ಜೈಲ್ ಅದು, ಯಾವುದು ನೈನಿ ಜೈಲು.
ನೈನಿ ಜೈಲು.
ಅವನಿಗೆ ಮಾತಾಡ್ಸ್ಕೊಂಡು ಕೇಳ್ಕೊಂಡು ಬರೋಣ ಅಂತ ಇದೆ. ಹೊರಗಡೆ ನಾವು ಹಿಂಗೆ ಕೂತ್ಕೊಂಡು ಅದು ಏನೋ ಮಾಡೋಣ ಹಾಗೆ ಅಂತ ಒಂದು ಹುಲ್ಲಿನ ಗಾಡಿ ಬಂತು, ರಕ್ ರಕ್ ಅಂತ ಹೇಳುತ್ತೆ. ಅದು ಒಳಗಡೆ ಹೋಗ್ತಾ ಇತ್ತು ಹುಲ್ಲು, ಆ ಹಸುಗಳು ಕರುಗಳು ಇರ್ತಾವಲ್ಲ ಒಳಗಡೆ, ಆ ಹುಲ್ಲು ತಗೊಂಡಾಗ ಟಪ್ ಅಂತ ಹೇಳಿದೆ, ಬ್ರಾಂದಿ ಬಾಟ್ಲುಗಳು ಅವೆಲ್ಲ ಬಿದ್ದು. ನಾವು ಇಮಿಡಿಯೇಟಾಗಿ ಹೋಗಿದ್ದೆ ಇವನಿಗೆ ಹೇಳೋದು ಜೈಲರ್ಗೆ, ಅಲ್ಲೇ ಈಗೆಲ್ಲ ಬರ್ತಾ ಇದೆಯಪ್ಪ ಒಳಗಡೆ ಹೋಗ್ತಾ ಇದೆ ಅಂತ ಹೇಳಿದೆ. That is A process, ಅವ್ರದ್ದೇನು ಡೈಲಿ ಇರುತ್ತಲ್ಲ. ಅವರು ಹೋಗಿದ್ದು. ಅವನು ಜೈಲಲ್ಲಿ ಅವನು ಬ್ಯಾರಕಲ್ಲಿ ನಿಮ್ಗೆ ಯಾವ ಇದು ಡ್ರಿಂಕ್ಸ್ ಬೇಕೋ ಎಲ್ಲ ಇರ್ತಾಯಿತ್ತು. ನಾವು is in Delhi jail. Bablu Srivastava most notorious man,
ಹೌದು
yes contact with all MLAs MPs.
ಹೌದು ಹೌದು ಸರ್, ಜೈಲು ಅಂದ್ರೆ ನರ್ಕನ? ನೀವೇನಂತೀರಿ? ಜೈಲು ಅಂದ್ರೆ ನರ್ಕನ?
It is not ನರ್ಕ, provided you should have got stamina, should get on the mind on the correct ಇದ್ರೆ it is not a this thing ನರ್ಕ. Provided that you are going to win one day, one day or the other. You see so many this thing ಏನೋ ಕನ್ವಿಕ್ಟೆಡ್ ಆಗಿದ್ದಾರೆ, ಹೊರಗಡೆ ಹೋಗ್ತಾ ಇದ್ದಾನೆ, ನಾನು ಒಂದು ದಿವಸ ಹೋಗ್ತೀನಿ, ಹೌದಾ ಅಲ್ಲ? ಹಾಂ, ಇವತ್ತು ಜೈಲಲ್ಲಿ ಅವನಿಗೆ ಆಯಿತು ಸರ್, ಜೈಲ್ ಕಂಪ್ಲೀಟು, ಹೋಗ್ತಾ ಇದ್ದಾನೆ ಸರ್, ಆಯಿತು. ಇನ್ನು ಒಬ್ಬರಿಗೆ ಹ್ಯಾಂಗೆ ಆಗುತ್ತೆ ಆಗಲಿ, one day it will come to me also. ನನಗೂ ಬೇಲ್ ಸಿಗುತ್ತೆ, ನಾನು ಹೋಗ್ತೀನಿ, ನಾನು ಕೇಸ್ ಗೆಲ್ತೀನಿ, ನಾನು ಹೋಗ್ತೀನಿ ಅನ್ನೋದು ಒಂದು ಧ್ಯೇಯ ಬರಬೇಕು. ಅದಿಲ್ಲದೆ ಇದ್ರೆ once if you lose your this thing automatically ಮನುಷ್ಯ ಇದಾಗ.
ಸರ್, ಇನ್ನೊಂದು ಪ್ರಶ್ನೆ, ಈಗ ತುಂಬಾ ಜನರಿಗಿರೋ ಪ್ರಶ್ನೆ, ಇತ್ತೀಚಿನ ಸಿನಿಮಾಗಳಲ್ಲೂ ಇದನ್ನು ಜಾಸ್ತಿ ತೋರಿಸ್ತಾರೆ. ಜೈಲಿಗೆ ಯಾರಾದ್ರೂ 20 ವರ್ಷ 22 ವರ್ಷದ ಹುಡುಗರು ಹೋದ್ರೆ ಅವರನ್ನ ತಮ್ಮ ಸಲಿಂಗ ಕಾಮಕ್ಕೆ ಒಂದಷ್ಟು ಜನ ಬಳಸ್ಕೊಳ್ತಾರೆ ಅಂತ, ಹಂಗೆಲ್ಲ ಆಗತ್ತಾ ಜೈಲಲ್ಲಿ?
ಓ, ಜೈಲಲ್ಲಿ ಆಗುತ್ತೆ, ಇದೆಲ್ಲ ಆಗುತ್ತೆ, ಸೋಡಮಿಗೆ ಆಗುತ್ತೆ ಎಲ್ಲ. ಸೋಡಮಿ ಅಂದರೆ ಗೊತ್ತಲ್ಲ, ಒಬ್ರಿಗೊಬ್ರು ಇದು ಮಾಡ್ಕೊಂಡ್ಬಾರ್ದು, ಹ್ಞೂ ಎಲ್ಲ ಆಗುತ್ತೆ ಎಲ್ಲ. 20-22 ವರ್ಷದ ಹುಡುಗರು he becomes this thing ಏನು, ಅವನು ಸರ್ವರ್ ಆಗ್ಬಿಡ್ತಾನೆ, ಅವನು ಕ್ಲೀನರ್ ಆಗ್ಬಿಡ್ತಾನೆ, ಇವನಿಗೆ ಏನು ಬೇಕೋ ಎಲ್ಲ ಅದು ಮಾಡ್ತಾರೆ. ಲೈಕ್ ಶ್ರದ್ಧಾನಂದ ಸ್ವಾಮಿ ಅಂತ ಇದ್ನಲ್ಲ, though he was convicted by the president of India, ಅವನಿಗೆ ಡೆತ್ ಸೆಂಟೆನ್ಸ್ ಆಗೋಯ್ತು ಸುಪ್ರೀಂ ಕೋರ್ಟಲ್ಲಿ. He went and appeal to this thing so ಪ್ರೆಸಿಡೆಂಟ್ಗೆ. ಆಗ ಪ್ರೆಸಿಡೆಂಟ್ ಏನು ಮಾಡಿದ್ರು, his age is more than 70, ನಾವು he cannot this thing, ಗಲ್ಗೆ ಹಾಕೋದು ಸರಿಗಿಲ್ಲ, ಅವನು ಡೆತ್ ಇನ್ ಜೈಲ್ ಅಂದ್ಬಿಟ್ರು. ಯಾರೋ ಪ್ರೆಸಿಡೆಂಟು ಅವ್ರಿಗೆ ಸುಮಾರು ಒಂದು 10-15 ವರ್ಷ ಆಗೋಯ್ತು. ನಾವು ಜೈಲಲ್ಲೇ ಅವನಿಗೆ ಸಾಯ್ಲಿ ಅವನು ಅಂತ ಹೇಳಿದ್ರೆ ಕೊಟ್ಬಿಟ್ರು.
ಓಕೆ ಓಕೆ.
ಅವನು ಜೈಲಲ್ಲಿ ಬಂದು ಆರಾಮಾಗಿ ಒಂದು ಬೇರೆ ಕೊಟ್ಬಿಡ್ತಾರೆ. ಸರಿ,
ಈಗ ಕೊನೆಯ ಪ್ರಶ್ನೆ, ನೀವು ಪೊಲೀಸ್ ಅಧಿಕಾರಿಗಳಾಗಿದ್ರಿ, ಸಾಕಷ್ಟು ಅನುಭವನ ಪಡೆದಿದ್ದೀರಿ. ಈಗ darshan ಕೇಸ್ನ ಪೊಲೀಸರು ಹ್ಯಾಂಡಲ್ ಮಾಡಿದ ರೀತಿ ನಿಮಗೆ ತೃಪ್ತಿ ಇದೆಯಾ?
ನನಗೆ ಭಾಳ ತೃಪ್ತಿ ಇದೆ sir, 100%, 101% I should say that I got full satisfaction of the police investigating officer. Investigate like ಇವರು DCP West ಅಂತ ಇದ್ದಾರೆ, ಇನ್ನು ಅವರು ACP ಇದ್ದಾರೆ, ಇನ್ನು ಟೀಮ್ ಆಫ್ ಆಫೀಸರ್ಸ್ ಇದ್ದಾರೆ. And apart from that, that will be seen by our commissioner. Our commissioner at the beginning of the case ಏನಾಗೋಯ್ತು ಒಂದು, he divided into 3-4 parts. One, ಏಯ್ ನೀನು ಹೋಗಿದ್ರೆ ಚಿತ್ರದುರ್ಗಕ್ಕೆ ಹೋದ್ರಲ್ಲ, ಅವ್ರದ್ದೇ ಒಂದು ಟೀಮು, ಅಲ್ಲೇ ಒಂದು ಇನ್ವೆಸ್ಟಿಗೇಟಿಂಗ್ ಒಂದು ACPಗೆ ಡೀಟೇಲ್ ಮಾಡ್ಬಾರ್ದು. ಅವ್ನು he's brought to this thing, ಎಲ್ಲಿಗೆ ಶೆಡ್ಗೆ, ಅಲ್ಲೇ ಒಂದು ಟೀಮ್ ಒಂದು ರೆಡಿ ಮಾಡಿರ್ತಾರೆ. ಸಿ ಡಿವೈಡ್ ಮಾಡ್ತಾರೆ ಒಂದೊಂದು ಒಂದೊಂದು ಮಾಡಿದ ಮೇಲೆ ಕೇಸು ಫಿಲಪ್ ಮಾಡ್ತಾರೆ.
ಅಂದ್ರೆ ಇಲ್ಲಿ ದರ್ಶನ್ನ VIP ಅಥವಾ ಸೆಲೆಬ್ರಿಟಿ ಅನ್ನೋ ತರ ಪೊಲೀಸರು ಎಲ್ಲೂ ಟ್ರೀಟ್ ಮಾಡಿಲ್ಲ.
ಅದು ಮಾತೇ ಇಲ್ಲ. ಒಂದ್ಸಲಿ ಪೊಲೀಸ್ ಕಸ್ಟಡಿಗೆ ಬಂದ್ಬಿಟ್ರೆ ಅದೆಲ್ಲ ಏನಿಲ್ಲ, ಇಲ್ಲ ಓ ಮಾತೇ ಇಲ್ಲ ಸರ್. ಪೊಲೀಸ್ ಅಂದ್ರೆ ಏನು ತಿಳ್ಕೊಂಡಿದ್ದೀರಾ
Okay
sir? ಈ ಪೊಲೀಸ್ ಅಂತ ಇದೆಯಲ್ಲ, ಇದು ಭಾಳ ಕಷ್ಟ ಸರ್. ಇದು ಚೆನ್ನಾಗಿ ನಕ್ಕೊಂಡೇ ಇರ್ತೀವಿ ನಾವೆಲ್ಲ, ಎಲ್ಲ ಫ್ರೆಂಡ್ಶಿಪ್ ಬಾರಪ್ಪ ಅಂತ ಎಣ್ಣೆ ಗಿಣ್ಣೆ ಹಾಕ್ತೀವಿ. ಏನೇ ಕೆಲ್ಸದ ಕೇಸಲ್ಲಿ ಸಿಕ್ಕಾಕೊಂಬಿಟ್ಟ, ನೀನು ಕೇಸಲ್ಲೇ ಇರು, ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ಬಿಟ್ಟು.
okay okay, thank you sir, thank you so much. ಇಲ್ಲಿವರೆಗೆ ಸಾಕಷ್ಟು ವಿಚಾರ ಹಂಚ್ಕೊಂಡ್ರಿ.
Thank you. ದರ್ಶನ್ಗೆ ಒಳ್ಳೇದಾಗಲಿ ಅಂತ ಹೇಳಿದೆ ಹೇಳ್ಬೋದಷ್ಟೇ. But otherwise he should be release immediately ಅಂತ ಹೇಳಿದೆ ನಾನು ಅದನ್ನು ಹೇಳಲಾರೆ.
Okay, thank you. ಇಲ್ಲಿವರೆಗೆ ನಿವೃತ್ತ ಪೊಲೀಸ್ ಅಧಿಕಾರಿಗಳಾಗಿರುವಂಥ Sangram Singh ಅವರು ಸಾಕಷ್ಟು ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇದ್ರು. ಪ್ರಮುಖವಾಗಿ darshan ಕೇಸ್ನ ಪೊಲೀಸರು ಹ್ಯಾಂಡಲ್ ಮಾಡಿದ ರೀತಿ, ಅದಾದ ನಂತರ ಅದನ್ನ ತಗೊಂಡು ಹೋದಂತ ರೀತಿ, ದರ್ಶನ್ಗೆ ಬೇಲಾಗುತ್ತಾ ಇಲ್ಲ, ಸಾಕಷ್ಟು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಇದರಿಂದ ಒಂದಷ್ಟು ವಿಚಾರಗಳು ನಿಮಗೆ ತಿಳಿತು ಅಂತ ನಾನು ಅಂದ್ಕೊಳ್ತೀನಿ. ಧನ್ಯವಾದ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ.